Kanakash Gonal YouTube channel. Friends, ಯಾವುದೇ ಕಾರಣಕ್ಕೂ ಯೂಟ್ಯೂಬಲ್ಲಿ ಬರ್ತಕ್ಕಂಥವನ್ನ ಎಲ್ಲರೂ ಸ್ವಲ್ಪ ಲೈವಲ್ಲಿ ಬಂದು ನಾನು ಸ್ವಲ್ಪ ಮಾಹಿತಿ, ದಯವಿಟ್ಟು ಲೈಕ್ನ ಮಾಡಿ, ಲೈವಲ್ಲಿ ಬನ್ನಿ. ಲೈವಲ್ಲಿ ಬಂದಾಗ ನಾನು ನಿಮಗೆ ಪೂರ್ಣ ಮಾಹಿತಿಯನ್ನು ನಾನು ಹೇಳ್ಬೋದು. ಓಕೆನಾ ಫ್ರೆಂಡ್ಸ್? ಇಲ್ಲಿ ಸುಳ್ಳೊಂದು ಬಳ್ಳೊಂದು ಹೇಳೋದು ಜಾಸ್ತಿ ಆಗಿದೆ ಯೂಟ್ಯೂಬಲ್ಲಿ. ಅವರಿಗೆ ತಿಳಿದಂಗೆ ಮಾಡ್ತಾಯಿದ್ದಾರೆ. ನಮಸ್ಕಾರ ಫ್ರೆಂಡ್ಸ್, ಮೆಸೇಜ್ ಮಾಡೋಕ್ಕೆ ಅವಕಾಶ ಇದೆಯಲ್ಲ ಮಾಡಿ, ಅವಕಾಶ ಇಲ್ವಾ ಅಂದರೆ welcome to live chat, remember to guard your privacy and message ಮಾಡೋಕ್ಕಾಗುತ್ತಾ? ಓಕೆ ಮಂಜು, ನಮಸ್ಕಾರ. ಮೆಸೇಜ್ ಮಾಡೋಕ್ಕೆ ಅವಕಾಶ ಇದೆ ಅಲ್ವಾ? ನಮಸ್ಕಾರ ನಮಸ್ಕಾರ. ಹೀಗೆ ಒಂದು ಮೈ ಐಡಿಯಾಸ್ ಅಂತೇಳಿ ಒಬ್ಬರು YouTuber ಒಂದು ಮೆಸೇಜ್ನ ಹಾಕಿದರು. ಇವತ್ತು ಬರುತ್ತೆ ದುಡ್ಡು, ನಾಳೆ ಬರುತ್ತೆ ಅಂತೇಳ್ಬಿಟ್ಟು ಮೆಸೇಜ್ ಹಾಕ್ತಾ ಇದ್ದಾರೆ. ಅವರು ಕಮೆಂಟ್ ಮಾಡೋದಕ್ಕೆ ಒಂದು ಇದನ್ನು ಮಾಡ್ತಾ ಇಲ್ಲ. ಏನಾಗ್ತಾ ಇದೆ ಅಂದರೆ ಭಾಳ ಸಮಸ್ಯೆ ಆಗ್ತಾಯಿದೆ. ಏನರೋ ಊಟ ಆಯಿತಾ? ಏ ಆರಾಮಾಯ್ತಪ್ಪ, ನಿಂದು? ಹಾಂ ಮಂಜು, ನಂದು ಊಟ ಆಯಿತು, ನಿಂದಾಯ್ತಾ? ಎಲ್ಲರಿಗೂ thank you so much ಲೈವಲ್ಲಿ ಬಂದಿದ್ದಕ್ಕೆ. ಇಬ್ಬರು ಬಂದಿದ್ರ, ಲೈಕ್ ಮಾಡಿಲ್ಲ, ಲೈಕ್ ಮಾಡಿ. ಓಕೆನಾ? ಎಷ್ಟೋ ದಿನಗಳ ನಂತರ ಲೈವಲ್ಲಿ ಬಂದಿದ್ದೀನಿ. ಮಂಜು ಲೈಕ್ ಮಾಡಿದ್ರು ಅಂದ್ಕೊತೀನಿ. ಹಾಗೆ ದಯವಿಟ್ಟು ಯೂಟ್ಯೂಬಲ್ಲಿ ಬರ್ತಕ್ಕಂಥ ಯಾವುದು ಸತ್ಯ ಅಲ್ಲ, ಎಲ್ಲ ಸುಳ್ಳು ಆಗ್ತಾಯಿದೆ. ಊಟ ಆಯ್ತಾ ಬ್ರೋ ಅಂತ ಕೇಳ್ತಾ ಇದೆಯಾ ಮಂಜು? ಊಟ ಆಯಿತು, ನಿಂದು ಊಟ ಆಯ್ತಪ್ಪ? ಹಾಗೆ ಈ ಮಂಜು SBN ಅಂತೇಳಿ ಅವ್ರದ್ದು ಒಂದು ಚಾನಲ್ ಇದೆ, ದಯವಿಟ್ಟು ಅವರು ಚಾನಲ್ಗೂ ವಿಸಿಟ್ ಮಾಡಿ. ಮಂಜು SBN Gangavathi ಅಂತೇಳಿ ಅವ್ರಿಗೂ ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ವಿಡಿಯೋ ಮಾಡ್ತಾರೆ, ಕಾಮಿಡಿ ವಿಡಿಯೋ ಮಾಡ್ತಾರೆ, ಸೀರಿಯಸ್ ವಿಡಿಯೋನೂ ಮಾಡ್ತಾರೆ, ಕೆಲವೊಂದು ಶಾರ್ಟ್ ಮೂವಿ ಮಾಡ್ತಾರೆ. ದಯವಿಟ್ಟು ಎಲ್ಲರೂ ಇದನ್ನ ಮಾಡಿ. ಟೋಟಲಾಗಿ 4 ಜನ ಬಂದಿದ್ದೀರ, ಲೈಕ್ ಮಾಡಿ. ಓಕೆನಾ ಫ್ರೆಂಡ್ಸ್? ಇನ್ನೊಂದು ಹೇಳ್ತಾ ಇದ್ದೀನಿ, ಯೂಟ್ಯೂಬಲ್ಲಿ ಬರ್ತಕ್ಕಂಥ ವಿಚಾರಗಳು ಯಾವುದೇ ಆಯಿತು, ಗೃಹಲಕ್ಷ್ಮಿ ಹಣವನ್ನು ಇವತ್ತು 16 ಜಿಲ್ಲೆಯಲ್ಲಿ ಬಿದ್ದಿದೆ ಅಂತ ಹೇಳ್ಬಿಟ್ಟು ಮೈ ಐಡಿಯಾಸ್ ಅಂತೇಳಿ ಚಾನಲಲ್ಲಿ ಹಾಕ್ತಾಯಿದ್ದಾರೆ. ಅವರು ಹಾಕ್ತಾ ಇದ್ದಾರಲ್ವ, ಹಾಕಿದ ಮೇಲೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದಕ್ಕೆ ಬಿಡಬೇಕಲ್ವ ಅವರು. ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಬಿಡ್ತಾ ಇಲ್ಲ ಅವರು. ಯಾಕೆ ಬಿಡ್ತಾ ಇಲ್ಲ ಹೇಳಿ ಫ್ರೆಂಡ್ಸ್? ಟೋಟಲಾಗಿ 6 ಜನ ಇದ್ದೀರಾ, ಲೈಕ್ ಮಾಡಿ. 6 ಜನ ಇದ್ದೀರಾ ನೀವು. ಅವರು ಯಾಕೆ ಬಿಡ್ತಾ ಇಲ್ಲ ಕಮೆಂಟ್ ಸೆಕ್ಷನಲ್ಲಿ? ಯಾಕಂದರೆ ಅದು ಫೇಕ್ ನ್ಯೂಸ್, ಫೇಕ್ ಕೊಡ್ತಾ ಇದ್ದಾರೆ. ಯಾರು ಹೇಳಿದ್ದಾರೆ ಅದಕ್ಕೆ ವಿತ್ ಪ್ರೂಫ್ ಕೊಡಬೇಕಲ್ವ? ನಾನು ನೋಡ್ತಾ ಇದ್ದೀನಿ, ಸುಮಾರು ದಿನಗಳಿಂದ ನಾನು ನೋಡ್ತಾ ಇದ್ದೀನಿ. ಟೋಟಲಾಗಿ 9 ಜನ ಲೈವಲ್ಲಿ ಬಂದಿದ್ದೀರಾ. ಯಾಕೆ ಬಿಡ್ತಾ ಇಲ್ಲ ಕಮೆಂಟ್ ಸೆಕ್ಷನಲ್ಲಿ? ಯಾಕೆ ನಾವು ಕಮೆಂಟ್ ಮಾಡೋದಕ್ಕೆ ಬಿಡ್ತಾ ಇಲ್ಲ? YouTuber ಅಲ್ವಾ, ನಾನು YouTuber, ನಾನು ಕಮೆಂಟ್ ಮಾಡೋದಕ್ಕೆ ನಾನು ಕೊಟ್ಟಿದ್ದೀನಿ. ಕಮೆಂಟ್ ಮಾಡಿ, ಏನು ಪ್ರಶ್ನೆ ಇದ್ದರೂ ಕೇಳಿ, ನಾ ಹೇಳ್ತೀನಿ ನಾನು. ಓಕೆನಾ ಫ್ರೆಂಡ್ಸ್? ಯೂಟ್ಯೂಬಲ್ಲಿ ಹೇಳ್ತಕ್ಕಂಥವು ಎಲ್ಲವೂ ಸತ್ಯ ಅಂತ ಅನ್ಕೊಳೋದು ತಪ್ಪು. ಓಕೆನಾ ಫ್ರೆಂಡ್ಸ್? ನೀವು ಮೆಸೇಜ್ ಮಾಡಿದ್ರೆ ನಾನು ಮಾತಾಡೋಕ್ಕೆ ಚಾನ್ಸಸ್ ಇರುತ್ತೆ. ನೀವು ಮೆಸೇಜ್ ಮಾಡ್ತಾ ಇಲ್ಲ. ಟೋಟಲಾಗಿ 4 ಮೆಂಬರ್ಸ್ ಇದ್ದೀರಾ, 9 ಹೋಯ್ತು, ಈಗ ಮತ್ತೆ 4 ಮೆಂಬರ್ಸ್ ಬಂದಿದ್ದೀರಾ, ಮತ್ತು 3 ಮೆಂಬರ್ಸ್ ಆಗಿದ್ದೀರಾ. ಯಾಕಂದರೆ ಅದೇನೋ ಅಂತಾರಲ್ಲ, ಸತ್ಯ ಹೇಳುವವರಿಗೆ ಕಾಲ ಇಲ್ಲ ಅಂತಾರಲ್ಲ, ಆ ರೀತಿ ನನ್ನ ಪರಿಸ್ಥಿತಿ. ಓಕೆನಾ ಫ್ರೆಂಡ್ಸ್? ಸುಳ್ಳು ಹೇಳೋರಿಗೆ ಕಾಲ ಜಾಸ್ತಿ ಇದೆ, ಅದು ಇರಲಿ, ನೋಡೋಣ. ನೀವು ಮೆಸೇಜ್ ಮಾಡಿದ್ರೆ, ನಾವು ಕಮೆಂಟ್ ಮಾಡಿದ್ರೆ ನಾವು ಅದಕ್ಕೆ ಉತ್ತರ ಕೊಡೋದಕ್ಕೆ ನಮಗೂ ಚಾನ್ಸಸ್ ಇರುತ್ತೆ. ಓಕೆನಾ ಫ್ರೆಂಡ್ಸ್? ಯಾರ್ಯಾರು ಲೈವಲ್ಲಿ ಇದ್ದೀರ ಅಂತಲೂ ನನಗೆ ಮಾಹಿತಿ ಇಲ್ಲ. ಟೋಟಲಾಗಿ 2 ಮೆಂಬರ್ಸ್ ಇದ್ದೀರ, 2 ಲೈಕ್ಸ್ ಆಗಿದೆ. 9 ಜನ ಬಂದರು ಹೋದರು, ಈಗ 2 ಮೆಂಬರ್ಸ್ ಇದ್ದೀರ. ಲೈಕ್ಸ್ ಬರ್ತಾ ಇಲ್ಲ, ಲೈಕ್ಸ್ ಅವಶ್ಯಕತೆ ನನಗಿಲ್ಲ. ಓಕೆನಾ ಫ್ರೆಂಡ್ಸ್? ಮೊದಲು ನಮಗೆ ಕಮೆಂಟ್ ಮಾಡಿದ್ರೆ, ಅದಕ್ಕೆ ಪ್ರಶ್ನೆಗೆ ಉತ್ತರ ಕೇಳಿದ್ರೆ ನಾವು ಹೇಳ್ಬೋದು. ನಾವು ಹೇಳ್ತಕ್ಕಂಥದ್ದು ಸರಿನೋ ತಪ್ಪು ಅಂತ ಹೇಳಿದ್ರೆ ನನಗೂ ಒಂದು ವಿಚಾರ ತಿಳಿಯುತ್ತೆ ಅಲ್ವಾ ಫ್ರೆಂಡ್ಸ್? ಈಗ ತಾನೇ ಸದ್ಯ ಒಂದು ಮ್ಯಾಟ್ರ್ ಬಂತು, ಮೈ ಐಡಿಯಾಸ್ ಅಂತೇಳಿ. ಆ ಲಿಂಕ್ನ ಬೇಕಾದ್ರೆ ನಿಮಗೆ ಲಾಸ್ಟ್ ಕೊನೆಯದಾಗಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕಿರ್ತೀನಿ ನಾನು ಅವ್ರದ್ದು. ಅದರಲ್ಲಿ ನೀವು ಆ ವಿಡಿಯೋ ಲಿಂಕ್ನ ನಾನು ಹಾಕಿರ್ತೀನಿ, ಅದರಲ್ಲಿ ಹೋಗ್ಬಿಟ್ಟು ನೀವು ಕಮೆಂಟ್ ಮಾಡಿ ನೋಡೋಣ. ಕಮೆಂಟ್ ಮಾಡೋಕ್ಕಾಗಲ್ಲ, ಯಾಕೆ ಹೇಳಿ? ಅವ್ರು ಕಮೆಂಟ್ನ ಆಫ್ ಮಾಡಿರ್ತಾರೆ. ಎಲ್ಲ ಫೇಕ್ ನ್ಯೂಸ್. ಅವ್ರಿಗೇನು ಬೇಕು? ವ್ಯೂಸ್ ಬೇಕು.
ನಂತರ ಏನು ಬೇಕು? ಹಣ ಬೇಕು ಅವರಿಗೆ. ಆ ಕಾರಣಕ್ಕೋಸ್ಕರ ತಪ್ಪು ತಪ್ಪು ಮಾಹಿತಿಯನ್ನು ತಪ್ಪು ತಪ್ಪು ದಾರಿಯಲ್ಲಿ ಎಳೀತಾ ಇದ್ದಾರೆ. ಅದು ತಪ್ಪು. ಅದು ಸರಿಯಾದ ನ್ಯೂಸು ಅವರು ಯಾರು ಹೇಳಿದಾರಪ್ಪ? ಹೌದು, ಇವತ್ತು 16 ಜಿಲ್ಲೆಯಲ್ಲಿ ಹಣವನ್ನು ವಿಡ್ರಾ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಯಾರು ಹೇಳಿದ್ದಾರೆ? ಅದಕ್ಕೆ ಸಾಕ್ಷಿ ಏನು? ಯಾರು ಹೇಳಿದರು? ಅವ್ರಿಗೆ ಗೊತ್ತಾ? ನನಗೂ ಗೊತ್ತಾ, ನಿಮಗೂ ಗೊತ್ತಾ? ಅದಕ್ಕೆ ಸ್ಟೇಟ್ಮೆಂಟ್ ಆದರೂ ತೋರಿಸ್ಬೇಕಲ್ವ? ಸುಮ್ಮನೆ ಮಾಡೋದು ತಪ್ಪಾಗತ್ತೆ. ಓಕೆನಾ ಫ್ರೆಂಡ್ಸ್? ನಾನು ಸುಮಾರು ದಿನಗಳಿಂದ ಅವ್ರ ಬಗ್ಗೆ ನಾನು ವಿಡಿಯೋ ಮಾಡಬೇಕು ಅಂದ್ಕೊಂಡೆ. ನಾನು ಇವತ್ತು ಲೈವಲ್ಲಿ ಬಂದೆ ನಾನು. ಯಾಕಂದರೆ ಜಸ್ಟ್ ಅವರು ಒಂದು ವಿಡಿಯೋ ಹಾಕಿದ್ರು ಅವರು, ಮೈ ಐಡಿಯಾಸ್ ಅಂತೇಳಿ. ಅವರಿಗೆ ನಾನು ಕಮೆಂಟ್ ಮಾಡೋಣ ಅಂತ ಹೋದೆ. ಕಮೆಂಟ್ ಮಾಡೋದಕ್ಕೆ ಕಮೆಂಟ್ ಆಫ್ ಮಾಡಿದ್ದಾರೆ. ಏನು ಮಾಡೋಣ ಹೇಳಿ ಫ್ರೆಂಡ್ಸ್? ಇದು ನಿಜವಾಗಿದ್ದರೆ ನೀವು ಎಷ್ಟು ಮಂದಿ ಇರ್ತೀರ ಅಷ್ಟು ಮಂದಿ ಲೈಕ್ ಮಾಡಿ, ಓಕೆನಾ? ಇದು ನನ್ನ ತಪ್ಪು ಇತ್ತು ಅಂದರೆ ನೀವು ಹೇಳಿ, ನಾನು ನೇರವಾಗಿ ಉತ್ತರ ಕೊಡ್ತೀನಿ ನಾನು. ಓಕೆನಾ ಫ್ರೆಂಡ್ಸ್? ತಪ್ಪು ತಪ್ಪು ಮಾಹಿತಿಯನ್ನು ನೀಡಬಾರದು. ಸರಿಯಾದ ಮಾಹಿತಿಯನ್ನು ನೀಡಿದರೆ ಏನಾದರೂ ಒಂದು ಹೇಳ್ಬೋದು ಫ್ರೆಂಡ್ಸ್, ಅಲ್ವಾ? ನಂದು ಒಂದು ಸ್ವಲ್ಪ ಕ್ಯಾಮ್ರಾ ಹಾಳಾಗಿದೆ, ನಾನು ಕ್ಲಾರಿಟಿಯಾಗಿ ಕಾಣ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಿ. ಸ್ವಲ್ಪ ಹೊಸ ಮೊಬೈಲ್ ತೊಗೊಳೋ ವೇಟಲ್ಲಿ ಇದ್ದೀನಿ, ಸ್ವಲ್ಪ ವೇಟ್ ಮಾಡಿ ಫ್ರೆಂಡ್ಸ್. ಸ್ವಲ್ಪ ದಿನದಲ್ಲಿ ತೊಗೊತೀನಿ, ವಿಡಿಯೋ ಕ್ಲಿಯರಾಗಿ ಕಾಣುತ್ತೆ. ಓಕೆನಾ ಫ್ರೆಂಡ್ಸ್? ದಯವಿಟ್ಟು ಕ್ಷಮೆ ಇರಲಿ, ನಮ್ಮ ವೀಡಿಯೋಸ್ನ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅಂದ್ಕೊತೀನಿ. ಓಕೆನಾ ಫ್ರೆಂಡ್ಸ್? ಓಕೆ, ಈಗ ಇಷ್ಟೊತ್ತವರೆಗೂ ನಾನು 8 ನಿಮಿಷ 33 ಸೆಕೆಂಡು 34 ಸೆಕೆಂಡ್ ಓಡ್ತಾ ಇದೆ. ಅದನ್ನು ಎಷ್ಟೋ ಜನ ನನ್ನ ಸಬ್ಸ್ಕ್ರೈಬರು ಎಲ್ಲರೂ ಇದ್ದೀರಾ. ಯಾರೂ ನನ್ನ ಲೈವಲ್ಲಿ ಬರೋದು ಒಬ್ಬರು, ಇಬ್ಬರು, ಮೂವರು, ನಾಲ್ಕು, 9 ಜನ ಬಂದಿದ್ದೀರ ಫೈನಲಾಗಿ. ಇನ್ನುವರೆಗೂ ಯಾರೂ ಬಂದಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ನಾನು ಲೈವ್ನ ಎಂಡ್ ಮಾಡ್ತಾಯಿದ್ದೀನಿ. Okay, thank you, thank you so much. ಯಾವುದೇ ಕಾರಣಕ್ಕೂ ಯೂಟ್ಯೂಬಲ್ಲಿ ಬರ್ತಕ್ಕಂಥವು ದಯವಿಟ್ಟು ಯಾವನ್ನೂ ನೀವು ಅದು ನಿಜ ಅಂತ ಅಂದ್ಕೊಳಕ್ಕೆ ಹೋಗಬೇಡಿ. ನಿಮಗೆ ನಿಜ ಅನಿಸ್ಬೇಕು ಅಂದರೆ ನೀವು ಸ್ವಲ್ಪ ಎಲ್ಲ ವೆಬ್ಸೈಟಲ್ಲಿ ಸಿಗುತ್ತೆ, ವೆರಿಫೈ ಮಾಡ್ಕೊಳ್ಳಿ. ವೆರಿಫೈ ಮಾಡಿಕೊಂಡು ಇದು ಮಾಡಿ. ಓಕೆನಾ friends? Okay, thank you, thank you so much. Bye friends.